ನಾನು ಸಂತೋಷವಾಗಿದ್ದೀನಿ, ನಾನು ಎಲ್ಲವನ್ನ ಜಯಿಸ್ತಾ ಇದ್ದೀನಿ, ನಾನು ಎಲ್ಲದನ್ನೂ ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ನನಗೆ ಯಾವ ಭಾವನೆಯ ನೋವೂ ಇಲ್ಲ ಅಂತ ಹೇಳುವಂಥ ಎಲ್ಲ ಒಂಟಿ ತಾಯಂದರು ನಗುಮುಖದ ಮುಖವಾಡವನ್ನು ಧರಿಸಿರ್ತೀವಿ. ಅದು ಮುಖವಾಡ ಮಾತ್ರ, ಅದನ್ನು ನಾವು ಕಳಚಲೇಬೇಕು. ಯಾಕಂದರೆ ನಾವು ಮನುಷ್ಯರೇ, ತುಂಬ ನೋವುಗಳಿರ್ತವೆ, ತುಂಬ ಸಂಕಟ ಇರ್ತದೆ. ಯಾರ ಮುಂದೆ ಹೇಳ್ಕೋಬೇಕು? ತಂದೆ ತಾಯಿ ಮುಂದೆ ಹೇಳ್ಬೇಕಾ? ಇಲ್ಲ. ಮಗು ಮುಂದೆ ಹೇಳ್ಬೇಕಾ? ಸಾಧ್ಯನೇ ಇಲ್ಲ. ಹಾಗಂತ ಯಾರೋ ಸ್ನೇಹಿತರ ಮುಂದೆ ಹೇಳೋಕ್ಕಾಗತ್ತಾ? ಇಲ್ಲ. ಹೇಗೆ ಅದರಿಂದ ಹೊರಗೆ ಬರಬೇಕು? ಆ ಒತ್ತಡ, ನೋವು ಅಥವಾ ಆ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸ್ಬೇಕು? ಯಾರ ಮುಂದೆ ವ್ಯಕ್ತಪಡಿಸ್ಬೇಕು? ಹೊರಗೆ ಹಾಕಲೇಬೇಕಲ್ಲ. ನೋಡೋಣ ಬನ್ನಿ. ನಾನು ಮಧುಮತಿ, ಪ್ಯಾರೆಂಟಲ್ ಕೋಚ್. ಪ್ರತಿ ಗುರುವಾರ ನಾನು ಸಂಜೆ 6 ಗಂಟೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ವೆಬಿನಾರ್, ಫ್ರೀ ವೆಬಿನಾರ್ ಮಾಡ್ತಾ ಇರ್ತೀನಿ. ಪ್ರತಿ ಗುರುವಾರನೂ ಒಂದೊಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ.